ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸಹಕಾರಿ ಬ್ಯಾಂಕಿನಲ್ಲಿ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ನೂತನ ವರ್ಷದ ನೂತನ calendar ಅನ್ನ ಬಿಡುಗಡೆಗೊಳಿಸಲಾಯಿತು. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು. ತಾಳಿಕೋಟೆ ಶಾಖೆಯ ಅಧ್ಯಕ್ಷರಾದ ಜಗದೀಶ್ ಬಿಳೆಬಾವಿ, ಉಪಾಧ್ಯಕ್ಷರಾದ ಪ್ರಭು ಕತ್ತಿ, ಮಾಜಿ ಅಧ್ಯಕ್ಷರಾದ ಬಸವನಗೌಡ ಪಾಟೀಲ, ನಿರ್ದೇಶಕರುಗಳಾದ ಬಿಐ ಹಿರೇಹೋಳಿ, ತುಳಸಿರಾಮ್ ಚೌಹಾಣ, ಸಿದ್ದು ಸರೂರ, ಮಹಂತೇಶ್ ಮುರಾಳ, ಹಿರಿಯ ವ್ಯವಸ್ಥಾಪಕರಾದ ಸಂತೋಷ್ ನಾಗರಾಳ, ಶಾಖಾ ವ್ಯವಸ್ಥಾಪಕ ಸಾಯಿರಾಜ ಸುಬೇದಾರ, ಶ್ರೀಮತಿ ಪೂರ್ಣಿಮಾ ಸಗರ, ಪ್ರತೀಕಾ ಮಹೇಂದ್ರಕರ ಹಾಗೂ ತಾಳಿಕೋಟೆ ಶಾಖೆಯ ಖಾತೆದಾರರು ಉಪಸ್ಥಿತರಿದ್ದರು. ವರದಿ Ramesh Dalali, news twenty six Kannada, Vijayapura. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.